ನಮಸ್ತೆ ಬಂಧುಗಳೇ, Govinda Saviruchi G V R all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಒಂದೇ ಒಂದು ಟೆಕ್ನಿಕನ್ನು ಉಪಯೋಗಿಸಿದರೆ ಸಾಕು, ಮುಕ್ಕಾಲು ಕಪ್ಪ ಉದ್ದಿನ ಬೇಳೆಯಲ್ಲಿ ನೂರು ಮಂದಿಗಾಗುವಷ್ಟು ಉದ್ದಿನ ವಡಾನ ಮಾಡ್ಕೋಬಹುದು. ಅದು ನೂರು ಅಂತಂದ್ರೆ ಅಡಿಕೆ ಅಟ್ ಅಡಿಕೆ ಅಷ್ಟಲ್ರಿ, ದೊಡ್ಡ ದೊಡ್ಡ ಸೈಜಿನ ಉದ್ದಿನ ವಡ, ಗರಿ ಗರಿ ಆಗಿರುವಂಥದ್ದು, ಕ್ರಿಸ್ಪಿ ಆಗಿರುವಂಥದ್ದು, ತಿಂತಾ ಇದ್ರೆ ತಿಂತಾನೇ ಇರಬೇಕು ಅಂಥದ್ದು, ಮತ್ತು ಬಾಯಾಗಿಟ್ರೆ ಕರಗೆ ಹೋಗುವಂಥ ಉದ್ದಿನ ವಡ ಪರ್ಫೆಕ್ಟಾಗಿ ನಾವು ಮಾಡ್ಬೋದು. ಈ ಉದ್ದಿನ ವಡಾನ ಮಾಡಲಿಕ್ಕೆ ನೋಡ್ರಿ, ಮುಕ್ಕಾಲು ಕಪ್ಪಿನಷ್ಟ ಉದ್ದಿನ ವಡ. ಮುಕ್ಕಾಲು ಕಪ್ ಅಂದ್ರೆ ನಾ ದೊಡ್ಡ ಕಪ್ ಏನು ತೊಗೊಂಡಿಲ್ರಿ, ಮೆಜರ್ಮೆಂಟಿನ ಕಪ್. ಇದು ಇನ್ನೂರ ಐವತ್ತು ಗ್ರಾಮ್ ಹಿಡಿತೈತ್ರಿ. ಅದಕ್ಕಿಂತ ಸ್ವಲ್ಪ ಕಮ್ಮಿ ತೊಗೊಂಡಿನ್ರ. ಮುಕ್ಕಾಲು ಕಪ್ ಅಂತ ಹೇಳಿ ನೋದಿಲ್ರಿ, ಮುಕ್ಕಾಲು ಕಪ್ಪ ತೊಗೊಂಡಿನ್ರಿ. ಕಪ್ಪ ನೋಡ್ಕೊರಿ ಎಷ್ಟೈತೆ ಅಂತ ಹೇಳೋದು. ಈಗ ಈ ಉದ್ದಿನ ಬೇಳೆನ ಒಂದು ಪಾತ್ರೆ ಒಳಗೆ ಹಾಕ್ಕೊಂಡು ನೀಟಾಗಿ ಇದನ್ನು ನಾವು ತೊಳಿಬೇಕ್ರಿ ಒಂದು ಮೂರಿಂದ ನಾಲ್ಕು ಸಾರಿ. ಇದ್ರೊಳಗೆ ಉದ್ದಿನ ಮೇಳೆಯ ಮೇಲಿನ ಟಾರ್ಚ್ ಅಂತ ಏನು ಉಳಿಬಾರ್ದ್ರಿ, ಹಂಗೆ ನೀಟಾಗಿ ತೊಳಿಬೇಕ್ರಿ ನಾವು. ಅದ್ರ ಟಾರ್ಚ್ ಎಲ್ಲ ಹೋಗ್ಬೇಕ್ರಿ. ಈಗ ನೋಡ್ರಿ, ಈ ಉದ್ದಿನ ಬೇಳೆ ನೋಡ್ರಿ ನೀಟ್ ಐತ್ರಿ, ಆದರೂ ಕೂಡ ಚಲೋತ್ನಿಂಗ ನಾವು ತೊಳಿಬೇಕ್ರಿ. ಅದಕ್ಕೆ ನಾವು ಕೈ ತೊಗೊಂಡ್ರೆ ಹಿಟ್ಟಂತೂ ಹತ್ತಾಕತ್ತಿಲ್ರಿ, ಆದರೂ ಕೂಡ ನಾವು ಚಲೋತ್ನಿಂಗ ತೊಳೆದ ಇದನ್ನು ನೋಡ್ರಿ ಒಂದು ಐದರಿಂದ ಆರು ತಾಸು ನಾವು ನೆನೆ ಇಡ್ಬೇಕ್ರಿ ಇದನ್ನು. ನೀವು ಸಾಯಂಕಾಲ ಮಾಡ್ತೀನಿ ಅನ್ನೋದಾದ್ರೆ ಬೆಳಗ್ಗೆನೇ ಇಡ್ರಿ, ನೀವು ಬೆಳಗ್ಗೆನೇ ಮಾಡ್ತೀನಿ ಅನ್ನೋದಾದ್ರೆ ಓವರ್ ನೈಟ್ ನೆನೆಸಿಡ್ರಿ ನೀವು. ಇದು ಎಷ್ಟು ನಾವು ನೆನೆಸ್ತೀವಿ ಅಷ್ಟು ನಮಗೆ ಚಲೋ ಆಗತ್ತೆ ರೀ ಉದ್ದಿನ ವಡ. ಈಗ ನೆಂದಿರುವಂಥ ಉದ್ದಿನ ಬೇಳೆಯಲ್ಲಿನ ನೀರನ್ನು ತೆಗೆದ ಮತ್ತೆ ಎರಡು ಸಾರಿ ಫ್ರೆಶ್ ನೀರು ಹಾಕಿ ತೊಳಿಬೇಕ್ರಿ. ಇದ್ರೊಳಗೆ ನೊರೆ ನೊರೆ ಬುರುಗ್ ಬುರುಗ್ ಅನ್ನೋಂಥದ್ದು ಏನೂ ಇರಬಾರ್ದ್ರಿ. ಈಗ ಕಾಣಕತ್ತೈತೆ ಹೌದಿಲ್ರಿ, ನಾ ನೀರು ಹಾಕಿ ತೊಳ್ಕೊಂಡು ಎಷ್ಟು ಫ್ರೆಶ್ ಐತಿ, ಒಂದು ಎರಡು ಚಮಚದಷ್ಟು ಅದಾವ ನೋಡ್ರಿ ಅದ್ರ ನೀರು ಹೆಂಗೈತೆ ಅಂಥೇಳಿ. ಇದ್ರೊಳಗೆ ನೋಡ್ರಿ ನಾವು ಮೂರು ಭಾಗ ಮಾಡ್ಕೋಬೇಕ್ರಿ. ಅಂದ್ರೆ ನಾನಿಲ್ಲಿ ಒಂದು ಎಪ್ಪತ್ತು ಗ್ರಾಮ್ನಷ್ಟು ತೊಗೊಳಕತ್ತೀನಿ ರೀ. ನಾ ಇನ್ನೂರು ಗ್ರಾಮ್ನಷ್ಟು ನಾನು ಉದ್ದಿನ ಬೇಳೆ ತೊಗೊಂಡೀನಿ ರೀ. ಆ ಮುಕ್ಕಾಲು ಕಪ್ ಒಂದು ಇನ್ನೂರು ಗ್ರಾಮ್ನಷ್ಟು ಆಗತ್ತೆ ರೀ ಅದು. ಈಗ ಒಂದು ಎಪ್ಪತ್ತು ಗ್ರಾಮಿನಷ್ಟು ಉದ್ದಿನ ಬೇಳೆನ ಸಣ್ಣ ಮಿಕ್ಸಿ ಜಾರ್ನೊಳಗೆ ಹಾಕೋತೀನಿ ರೀ. ಹಾಕ್ಕೊಂಡು ಒಂದಿಷ್ಟು ನೀರು ಹಾಕಿ ಗಂಧದಂಗೆ ರುಬ್ಬಕ್ರೆ ಮಿಕ್ಕಿದ ಉದ್ದಿನ ಬೇಳೆನ ಪಕ್ಕಕ್ಕೆ ಇಡ್ರಿ. ಈಗ ಇದನ್ನ ನೋಡ್ರಿ ಗಂಧದಂಗೆ ರುಬ್ಕೊಂಡು ಬಂದೀನಿ ರೀ. ಕೈಗೆ ಹತ್ತಿದ್ರೆ ತೀಡ್ತಿರ್ಬೇಕ್ರಿ, ಅಷ್ಟು ಗಂಧದಂಗೆ ಇರ್ಬೇಕ್ರಿ ಅದು. ಈಗ ನೋಡ್ರಿ ನೊರೆ ನೊರೆ ಬಂದೈತ್ರಿ, ಭಾಳ ಗಂಧದಂಗೆ ತೀಡ್ಕೊಂಡೇನಿ ರೀ. ಈಗ ಇದನ್ನು ನಾವು ಯಾವ ಕಪ್ಪಿನಿಂದ ನಾವು ಉದ್ದಿನ ಬೇಳೆ ತೊಗೊಂಡ್ರಿ ಅದೇ ಕಪ್ಪಿನ ಮೆಜರ್ಮೆಂಟ್ ಹಾಕೊಳಕತ್ತೀನಿ ರೀ. ಸ್ವಲ್ಪ ಅದಕ್ಕೆ ನೀರು ಹಾಕಿ ಚೆಲ್ಲಿದ್ದೀನಿ ರೀ ನಾನು. ಇದನ್ನ ಅಳತಿ ಮಾಡ್ಕೋಬೇಕ್ರಿ ನಾವು. ಅದಕ್ಕೆ ಅದೇ ಕಪ್ಪಿಗೆ ಹಾಕೊಂಡ್ರಿ. ಮೆಜರ್ಮೆಂಟ್ ಕಪ್ ಕೊನೆಯವರೆಗೂ ಒಂದೇ ಇರಲಿರ, ಬೇರೆ ಕಪ್ಪನ್ನು ಚೇಂಜ್ ಮಾಡೋಕೆ ಹೋಗಬೇಡ್ರಿ ನೀವು. ಈಗ ಮಿಕ್ಸಿ ಜಾರನ್ನು ತೊಳಿಲಿಕ್ಕೆ ಹೋಗಬೇಡ್ರಿ, ನೀರು ಹಾಕ್ಲಿಕ್ಕೆ ಹೋಗಬೇಡ್ರಿ, ಹಂಗೆ ಇಡ್ರಿ ಅದನ್ನು. ನಾ ಮುಂದೆ ಏನು ಮಾಡ್ಬೇಕಂತ ನಾನು ನಿಮಗೆ ಹೇಳ್ತೀನಿ. ಈಗ ಈ ಕಡೆ ನೋಡ್ರಿ, ಒಂದು ಕಪ್ಪ ನೀರನ್ನು ಗ್ಯಾಸ್ ಹಚ್ಚಿ ಒಂದು ದಪ್ಪ ತಳದ ಪಾತ್ರೆ ಇಟ್ಟು ರುಚಿಗನುಸಾರ ಉಪ್ಪನ್ನು ಹಾಕೋರಿ. ಅದು ನೀರು ಕುದಿಯುವಾಗ ಅದ್ರೊಳಗೆ ನಾವು ತೊಗೊಂಡಿರುವಂಥ ಈ ಉದ್ದಿನ ಹಿಟ್ಟು ಏನೈತಲ್ರಿ ಅದ್ರೊಳಗೆ ಹಾಕ್ರಿ.
ನೀರು ಚಲೋತ್ನ್ಯಂಗೆ ಅದು ಬಿಸಿ ಆಗಿರ್ಬೇಕ್ರಿ. ಈಗ ನಾನು ಕುದಿ ಕುದಿಯೋದ್ರೊಳಗೆ ಹಾಕು ಮುಂದೆ ತೋರ್ಸಿದ್ನಂದ್ರೆ ಜಾಸ್ತಿ ಇದು ಆಗುತ್ತೆ ಅಂದ್ಕೊಂಡು ಸ್ವಲ್ಪ ನಾನು ಗುಳ್ಳಿ ಗುಳ್ಳಿ ಬಂದೈತಿ ಅಂದಾಗ ನಿಮಗೆ ನಾನು ಹಾಕಿ ತೋರ್ಸೋದ್ರೊಳಗೆ ಅದು ನೀರಾಗ ಕುದೀತಿರ್ತೈತೆ ರೀ. ಒಂದು ಎರಡು ನಿಮಿಷ ಬಿಟ್ಬಿಡ್ರಿ, ಹಾಕ ನನ್ನ ಕೈ ಆಡ್ಸಕ್ಕೆ ಹೋಗ್ಬೇಡ್ರಿ. ಅದು ಏನಾಗತ್ತೆ ರೀ, ಎಲ್ಲ ಕಡೆ ಸ್ಪ್ರೆಡ್ ಆಗತ್ತೆ ರೀ. ಸ್ಪ್ರೆಡ್ ಆದ ನಂತರ ಚಲೋತ್ನ್ಯಂಗೆ ಒಂದು ಸಲಾಕಿ ತೊಗೊಳ್ರಿ, ಆ ಸಲಾಕಿ ತೊಗೊಂಡು ಮಿಕ್ಸ್ ಮಾಡ್ಕೊಳ್ರಿ. ಅದೇನು ಗಂಟು ಆಗಂಗಿಲ್ಲ ರೀ ನಿಮ್ಗೆ. ಫ್ಲೇಮ್ ಹೈನಲ್ಲೇ ಇರಲಿ ರೀ, ಲೋ ಫ್ಲೇಮ್ ಏನು ಬೇಕಾಗಿಲ್ಲ ರೀ. ಈಗ ನೋಡಿರಿ ನಮ್ದು ಥಿಕ್ನೆಸ್ ಬಂತು ರೀ, ಇಷ್ಟು ಗಟ್ಟಿಗೆ ಆತ್ರಿ ನಮ್ದು. ಇಷ್ಟು ಗಟ್ಟಿಗೆ ಆದಾಗ ಫ್ಲೇಮನ್ನು ಲೋ ಮಾಡ್ಕೊಂಬಿಡ್ರಿ. ಈಗ ಅದ್ರೊಳಗೆ ನಾವು ಎಷ್ಟು ಉದ್ದಿನ ಹಿಟ್ಟನ್ನು ಹಾಕೀವಿ ಅಷ್ಟೇ ಪ್ರಮಾಣದ ಅಕ್ಕಿ ಹಿಟ್ಟನ್ನು ಹಾಕೋರಿ. ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಚಲೋತ್ನಂಗಿಂದ ಫ್ಲೇಮ್ ಲೋನೊಳಗೆ ಮಿಕ್ಸ್ ಮಾಡ್ಕೋಬೇಕ್ರ. ಈ ಚಲೋತ್ನಂಗೆ ಮಿಕ್ಸ್ ಆಗತ್ತೆ ರೀ. ನಾವು ಹಾಕಿರುವ ಮೆಜರ್ಮೆಂಟ ಕರೆಕ್ಟ್ ಇತ್ತು ಅಂದ್ರೆ ಎಲ್ಲ ಕರೆಕ್ಟ್ ಆಗತ್ತೆ ರೀ. ಅದು ನೀವೇನಾದರೂ ಹೆಚ್ಚು ಕಮ್ಮಿ ಮಾಡಿದ್ರಿ ಅಂದ್ರೆ ನಿಮಗೆ ಕರೆಕ್ಟಾಗಿ ಬರಂಗಿಲ್ಲ ರೀ. ಅದಕ್ಕೆ ಪೂರ್ತಿ ವಿಡಿಯೋನ ನೋಡಿರಿ, ನೀವು ಸ್ಕಿಪ್ ಮಾಡಿ ನೋಡೋಕೆ ಹೋಗಬೇಡ್ರಿ. ಈಗ ಚಲೋತ್ನ್ಯಾಗ ನೋಡ್ರಿ, ನಾ ಇಲ್ಲ ಮಿಕ್ಸ್ ಮಾಡ್ಕೊಳಕತ್ತೀನಿ ರೀ ಫ್ಲೇಮ್ ಲೋನಲ್ಲೇ, ಹೈ ಫ್ಲೇಮ್ ಇಡಾಕ ಹೋಗಬೇಡ್ರಿ. ಈಗ ಚಲೋತ್ನ್ಯಾಗ ನಮ್ದು ಮಿಕ್ಸ್ ಆತ್ರಿ. ಇದು ಕಾಣಕತ್ತೈತೆ ಹೌದಿಲ್ಲ ರೀ. ಈಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊರಿ. ಆಫ್ ಮಾಡ್ಕೊಂಡು ಈ ಸಲಾಕಿಗೆ ಹತ್ತಿದ್ದು ಏನೈತಲ್ರಿ ಇದನ್ನು ಹಿಂಗೆ ಬಿಡಿಸ್ಕೊಂಬಿಡ್ರಿ. ಬಿಡ್ತೈತ್ರಿ ಅದು, ಆರಾಮಾಗೆ ಬಿಡ್ತೈತೆ. ನಾವು ಎಣ್ಣೆ ಹಾಕಿಲ್ಲ, ಏನೂ ಹಾಕಿಲ್ಲ, ಆದರೂ ಕೂಡ ಸಲಾಕಿಗೆ ಏನೂ ಹತ್ಕೊಳಂಗಿಲ್ಲ ರೀ, ಆರಾಮಾಗಿ ಬಿಡ್ತೈತ್ರಿ ಅದು. ಈಗೆಲ್ಲ ಬಿಟ್ಟಾಯ್ತು ಹೌದಿಲ್ಲ ರೀ. ಈಗ ಗ್ಯಾಸ್ ಫ್ಲೇಮನ್ನು ಆನ್ ಮಾಡ್ಕೊರಿ. ಆನ್ ಮಾಡಿಕೊಂಡು ಒಂದು ಎರಡು ನಿಮಿಷ ಲೋ ಫ್ಲೇಮ್ನೊಳಗೆ ಮುಚ್ಚಿ ಇದನ್ನು ಬೇಯಿಸ್ಕೋಬೇಕ್ರಿ. ಹೊತ್ತು ಸಾಕು ಹೋಗ್ಬೇಡ್ರ. ಮತ್ತು ನೀವು ಅಲ್ಲೇ ಮುಂದೆ ನಿಂತು ಒಂದು ಎರಡು ನಿಮಿಷ ಟೈಮ್ ಹಚ್ಚಿ ಬೇಯಿಸ್ಕೊಂಡ್ರು ಕೂಡ ಪರವಾಗಿಲ್ಲ ರೀ. ಅದನ್ನಿಟ್ಟು ನೀವೇನ ಕೆಲಸ ಮಾಡಕ್ಕೆ ಕುಂತ್ರಿ ಅಂದ್ರೆ ಮರ್ತು ಬಿಡ್ತೀರಿ, ಅದು ಹೊತ್ತು ಹೋಗುತ್ತೆ ರೀ. ಅದಕ್ಕೆ ರೀ ಎರಡು ನಿಮಿಷ ಆದ ನಂತರ ಮುಚ್ಚುಳಿಕೆಯನ್ನು ತೆಗೆದು ಮಿಕ್ಸ್ ಮಾಡ್ಕೊರಿ. ಈಗ ಚಲೋತ್ನಾಗ ನೋಡ್ರಿ, ನಮ್ದೇನು ಹೊತ್ತಿಲ್ಲ, ಏನೂ ಆಗಿಲ್ಲ ರೀ. ಆದ್ರೆ ಸ್ವಲ್ಪ ತಳ ಲೈಟಾಗಿ ಹತ್ತಿದಂಗೆ ಆಗತ್ತೆ ರೀ. ಆದರೂ ಕೂಡ ಏನು ತೊಂದರೆ ಇಲ್ಲ ರೀ, ಬಿಡುತ್ತೆ ರೀ ಅದು. ಈಗ ಮತ್ತೆ ಚಲೋತ್ನ್ಯಾಗ ಮಿಕ್ಸ್ ಮಾಡಿ ಮುಚ್ಚಿ ಐದು ನಿಮಿಷ ಬಿಡ್ರೆ. ಗ್ಯಾಸ್ ಫ್ಲೇಮ್ ಆಫ್ ಮಾಡಿದ ಮೇಲೆ ರೀ ಇದನ್ನು ಹೇಳಾಕತ್ತಿದ್ದು. ಈಗ ಫ್ಲೇಮ್ ಆಫ್ ಮಾಡ್ಕೋಬೇಡ್ರಿ. ಐದು ನಿಮಿಷ ಆದ ನಂತರ ನೋಡ್ರಿ, ನಾ ಬಿಸಿನೇ ಇರ್ತೈತೆ ರೀ. ಆ ಬಿಸಿ ಬಿಸಿ ಇರುವಂಥದ್ದನ್ನು ಒಂದು ಪಾತ್ರೆಗೆ ಹಾಕೋರಿ. ಹಾಕ್ಕೊಂಡು ಅದಕ್ಕೆ ನೋಡ್ರಿ ಒಂದು ಮೂರಿಂದ ನಾಲ್ಕು ಹಸಿಮೆಣ್ಸಿನ್ಕಾಯಿ, ಇಲ್ಲ ನಿಮಗೆ ಎಷ್ಟು ಖಾರಕ್ಕೆ ಬೇಕೋ ಅಷ್ಟು ಖಾರಕ್ಕೆ ಮೆಣ್ಸಿನ್ಕಾಯಿ ಹಾಕೋರಿ, ಜೀರಿಗೆ ಹಾಕೋರಿ. ಆಮೇಲೆ ಸಣ್ಣಗೆ ಕತ್ತರಿಸಿದಂಥ ಈರುಳ್ಳಿ, ಹಂಗೆ ಸಣ್ಣಗೆ ಕತ್ತರಿಸಿದಂಥ ಕೊತ್ತಂಬರಿ. ಕೊತ್ತಂಬರಿ ಕಂಪಲ್ಸರಿ ನೀಟಾಗಿ ತೊಳಿರೆ, ಮಣ್ಣು ಇರ್ತೈತೆ ರೀ ಅದ್ರೊಳಗೆ. ನೀವು ಎಷ್ಟು ಜನ ಕೊತ್ತಂಬರಿ ಹಾಕೋರಿ, ಎಷ್ಟು ಜನ ಈರುಳ್ಳಿ ಹಾಕೋರಿ, ಇಷ್ಟ ಹಾಕೋಬೇಕಂತೇನಿಲ್ಲ ರೀ. ನೀವು ಎಷ್ಟು ಜಾಸ್ತಿ ಹಾಕೋತೀರಿ ಅಷ್ಟು ರುಚಿ ಆಗತ್ತೆ ರೀ ಅದು. ಈಗ ಅದು ಕೈಗೆ ಹತ್ತತ್ರಿ. ಅದಕ್ಕೆ ನಾವು ಒಂದು ಪಾತ್ರೆ ಒಳಗೆ ನೀರು ಇಟ್ಕೊಂಡು ಅದ್ರೊಳಗೆ ಕೈಯನ್ನು ಅದ್ದಿ ಚಲೋತ್ನಂಗೆ ಇದನ್ನು ಹಿಂಗೆ ಕಿವುಚಿ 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 ಮಿಕ್ಸ್ ಮಾಡ್ಕೋಬೇಕ್ರಿ. ನಾದಬಾರ್ದ್ರಿ ಇದನ್ನು. ಹಿಂಗೆ ಕೈಯಿಂದ ಕಿವುಚಗೊಂತನ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕ್ರಿ. ಹಗರವಾಗನೇ ಮಿಕ್ಸ್ ಮಾಡ್ಕೊರೆ. ಮತ್ತು ಈ ಚಪಾತಿ ಹಿಟ್ಟು ನಾದ್ದಂಗೆ ನಾದಕ್ಕೆ ಹೋಗ್ಬಾರ್ದು ರೀ. ಈಗ ಚಲೋತ್ನಾಗ ನಮ್ದೆಲ್ಲ ಮಿಕ್ಸ್ ಆತ್ರಿ. ಈಗ ಒಂದು ಗುಡ್ಸಿ ನೋಡ್ರಿ. ಈಗ ನಾನು ಇದನ್ನು ಈಗ ಇದನ್ನ ಇವಾಗ ಕೈಗೆ ನೀರು ಹಚ್ಕೊಂಡು ಸ್ವಲ್ಪ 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 ಹಿಟ್ಟು ತಗೋರಿ. ನೀವು ಕೈಗೆ ನೀರು ಹಚ್ಕೋರಿ, ಅಂಗೈಗೆ ಸ್ವಲ್ಪ ಸ್ವಲ್ಪ ಹಿಟ್ಟು ತಗೋರಿ ನೀವು.
ನಿಮ್ಗೆ ಎಷ್ಟು ದೊಡ್ಡದು ಬೇಕೋ ಅಷ್ಟು ತಗೋರಿ. ಒಂದು ನೆನಪಿಟ್ಕೋರೆ, ನೀವು ಎಷ್ಟು ಉಂಡೆ ತಗೋತೀರಿ ಅದರ ಡಬಲ್ ನಮ್ಮ ವಡ ಆಗತ್ತೆ ರೀ. ಅದನ್ನು ಗುರ್ತಿಟ್ಕೊಂಡು ನೀವು ಇದನ್ನು ಮಾಡ್ಕೋರಿ. ಈಗ ಸುತ್ತ ಸ್ವಲ್ಪ ನೀವು ಈವನ್ ಮಾಡ್ಕೋರಿ. ಹಿಂಗೆ ಬ್ರೇಕ್ ಆಗ್ತಿತ್ತು ಅಂದ್ರೆ ಹಿಂಗೆ ಬಂಡಿಗೆ ಅಲ್ಲಿಗತೆ ಉಳಿಸ್ಬಿಡ್ರಿ. ಉಳಿಸಿ ನಡ್ಬರ್ದಕ್ಕೆ ನೋಡ್ರಿ ಹೋಲ್ ಹಾಕ್ರಿ ಇದಕ್ಕೆ. ಅದು ಹೋಲ್ ಹಾಕ್ಬೇಕಂದ್ರೆ ನೀರಿನೊಳಗೆ ಕೈ ಎದ್ರೆ ಕೈ ಎದ್ದಿ ಹಿಂಗೆ ಹೋಲ್ ಹಾಕ್ರಿ. ಆರಾಮಾಗಿ ನಮಗೇನಾಗತ್ತೆ ರೀ, ಹೋಲ್ ಆಗತ್ತೆ ರೀ ಅವಾಗ. ಇಲ್ಲಿ ನೋಡ್ರಿ, ಆಯ್ತು ಹೌದಿಲ್ರಿ ಹಿಂಗೆ. ಈಗ ಎಲ್ಲಾನು ಹಿಂಗೆ ರೆಡಿ ಮಾಡ್ಕೊಂಡು ನಾವು ಬರೋಣ್ರಿ. ಈಗ ಇದನ್ನು ಪಕ್ಕಕ್ಕೆ ಇಡ್ರಿ. ಈಗ ಮತ್ತೆ ಹಿಂಗೆ ಕೈ ಅದ್ಕೋರಿ. ಕೈ ಅದ್ಕೊಂಡು ಒಂದಿಷ್ಟು ಉಂಡೆ ತಗೋರಿ, ಹಿಟ್ಟು ತಗೋರಿ. ಅದ್ರೊಳಗಿಂದ ಹಿಟ್ಟು ತೊಗೊಂಡು ಉಂಡೆ ಮಾಡ್ಕೋರಿ. ಉಂಡೆ ಮಾಡಿಕೊಂಡು ಪ್ರೆಸ್ ಮಾಡಿರಿ. ಇನ್ನೊಂದನ್ನು ನಾನು ನಿಮಗೆ ಮಾಡಿ ತೋರ್ಸಾಕತ್ತೀನಿ ರೀ. ಆರಾಮಾಗಿ ನಾ ಮಾಡಿ ತೋರಿಸ್ತೀನಿ ರೀ. ನೀವು ಈಸಿಯಾಗಿ ಮಾಡ್ಕೋಬೋದು. ಯಾರು ಏನೂ ಬರಂಗೇ ಇಲ್ಲ ಅಂದರೂ ಕೂಡ ಆರಾಮಾಗಿ ಮಾಡ್ಕೋಬೋದ್ರೆ ನೀವು. ಕೆಲವರು ಮೂರ ನಿಮಿಷನ್ಯಾಗ ಮುಗಿಸ್ರಿ, ಮೂರ ನಿಮಿಷನ್ಯಾಗ ಮುಗಿಸ್ರಿ ಅಂತ ಹೇಳ್ತೀರಿ. ಮೂರು ನಿಮಿಷ ಮುಗಿಸಿದ್ವಂದ್ರೆ ಭಾಳ ಫಾಸ್ಟ್ ಆಗತ್ತೆ ರೀ. ಈಗ ಕಲಿಯೋರಿಗೆ ಭಾಳ ಅಂದ್ರೆ ಭಾಳ ಕಷ್ಟ ಆಗತ್ತೆ ರೀ. ಅದಕ್ಕೋಸ್ಕರ ನಾನು ನೀಟಾಗಿ ಎಲ್ಲನೂ ಎಕ್ಸ್ಪ್ಲೇನ್ ಮಾಡ್ತೀನಿ ರೀ. ಈಗ ಕಲಿಯೋರು ಕೂಡ ಚಲೋತ್ನ್ಯಂಗೆ ಅವರು ಮಾಡ್ಬೇಕ್ರಿ. ನೀವು ಕೂಡ ಒಂದು ಚಾನಲನ್ನು ಓಪನ್ ಮಾಡ್ಕೋಬೇಕ್ರಿ. ಅಷ್ಟು ಪರ್ಫೆಕ್ಟಾಗಿ ನೀವು ಕಲಿತೀರಿ ನೋಡ್ರಿ. ಆ ರೀತಿಯಾಗಿಯೇ ನಾನು ನಿಮ್ಗೆ ತೋರ್ಸಾಕತ್ತೀನಿ ರೀ. ಈಗ ಅದನ್ನು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ರೆ ಈಗ ಮಿಕ್ಕಿದ ಉದ್ದಿನ ಬೇಳೆ ಏನಿತ್ತಲ್ರಿ, ಅದನ್ನು ಮಿಕ್ಸಿ ಜಾರ್ನ್ಯಾಗ ಹಾಕಿ ಒಂದಿಷ್ಟು ನೀರು ಹಾಕಿ ಇದನ್ನು ರುಬ್ಕೊಂಬರೋಣ್ರಿ. ಇದನ್ನು ಚಲೋತ್ನ್ಯಂಗ ನಾನು ನುಣ್ಣಗನ ರುಬ್ರಿ. ಈಗ ಇದು ಎರಡು ಭಾಗ ಉಳಿದಿರುವಂಥ ಉದ್ದಿನ ಬೇಳೆ ರೀ ಇದು. ಅದನ್ನು ನಾನು ನುಣ್ಣಗ ರುಬ್ಕೊಂಡೇನಿ ರೀ. ಇದು ನೋಡ್ರಿ ಒಂದು ಮಿಕ್ಸಿ ಜಾರ್ ಆತ್ರಿ. ಇದ್ರೊಳಗೆ ನೋಡ್ರಿ ಈಗ ನಾನು ಒಂದು ಮಿಕ್ಸಿಂಗ್ ಬೌಲ್ನೊಳಗೆ ಹಾಕೋತೀನಿ ರೀ. ಇಷ್ಟು ಗಂಧದಂಗನ ರುಬ್ಕೋರಿ, ದಪ್ಪಗೇನು ರುಬ್ಕೋಬ್ಯಾಡ್ರಿ, ನುಣ್ಣಗನ ರುಬ್ಕೋರಿ. ಜಾಸ್ತಿ ನೀರು ಸಾರಿನ ಗತೆ ರುಬ್ಕೋಬಾರ್ದ್ರೆ ಹಿಂಗೆ ಇರ್ಬೇಕ್ರಿ ನಮ್ಮದು. ಸ್ವಲ್ಪ ನೀರು ಹಾಕಿ ರುಬ್ಕೋಬೇಕ್ರಿ, ಇಷ್ಟು ಗಟ್ಟಿಗಿರ್ಬೇಕ್ರಿ. ಇದನ್ನ ಇವಾಗ ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕಾಕತ್ತೀನಿ ರೀ ನಾನು. ಈ ಮಿಕ್ಸಿ ಜಾರಿಗೆ ಹತ್ತಿರ್ತೈತಲ್ರಿ, ಇದ್ರೊಳಗೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹಾಕೋರಿ, ಒಂದು ಎರಡು ಚಮಚದಷ್ಟು, ಜಾಸ್ತಿ ಬ್ಯಾಡ್ರಿ. ಮತ್ತೆ ಬೇಕಂದ್ರೆ ನಾವು ಹಾಕೊಳ್ಳೋಣಂತ್ರಿ, ಮಿಕ್ಸ್ ಮಾಡ್ಕೊಂಡು ನೋಡಿ ಹಾಕೊಳ್ಳೋಣಂತ್ರಿ. ಒಂದೇ ಸಲ ನೀರು ಜಾಸ್ತಿ ಆತಂದ್ರೆ ಕಷ್ಟ ಆಗತ್ತೆ ರೀ. ಅದಕ್ಕೋಸ್ಕರ ಸ್ವಲ್ಪ ಹಾಕೋರಿ, ಹಾಕ್ಕೊಂಡು ಮಿಕ್ಸ್ ಮಾಡ್ಕೋರಿ. ಈಗ ಇದು ಗಟ್ಟಿಗೆ ಐತ್ರೆ ಇನ್ನೊಂದಿಷ್ಟು ಅದ ಮಿಕ್ಸಿ ಜಾರ್ನೊಳಗೆ ಹಾಕ್ಕೊಂಡು ಮತ್ತೊಂದಿಷ್ಟು ನೀರು ಹಾಕಿ ಹಾಕ್ಕೊಂಡೀನಿ ರೀ ನಾನು. ನಿಮಗೆ ಕೊನೆಯದಾಗಿ ಯಾವ ರೀತಿ ಇರ್ಬೇಕು ನಮ್ಮ ಹಿಟ್ಟು ಅನ್ನೋದನ್ನು ನಾನು ನಿಮ್ಗೆ ತೋರಿಸ್ತೀನಿ ರೀ.
ನೋಡ್ರಿ, ನಂಗೆ ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡ್ಬೇಕ್ರಿ. ನಾವು ಮಿಕ್ಸ್ ಮಾಡ್ಬೇಕಾದ್ರೆ ನೋಡ್ರಿ, ನೊರೆ ನೊರೆ ಗುಳ್ಳಿ ಗುಳ್ಳಿ ಎಲ್ಲ ಹೊರಗಡೆ ಕಾಣಕತ್ತೈತಿ ನಿಮಗೆ ಸುತ್ತ ಈಗ ಕಾಣಕತ್ತೈತಿ ನೋಡ್ರಿ. ಒಂದು ಐದರಿಂದ ಹತ್ತು ನಿಮಿಷ ಹಿಂಗೆ ಮಿಕ್ಸ್ ಮಾಡ್ರಿ ಚಲೋ ಹೊತ್ನ್ಯಾಗ. ಇದಕ್ಕೆ ಗೋಟ್ ಹೊಡಿದು ಅಂತಾರ್ರಿ. ಇಲ್ಲಿ ನೋಡ್ರಿ, ಈಗ ಎಷ್ಟು ನೊರೆ ನೊರೆ ಆಗೈತೆ ನೋಡ್ರಿ ನಮ್ದು. ಈಗ ಇದ್ರೊಳಗೆ ಸೋಡಾ ಆಗಲಿ ಏನೂ ಆಗಲಿ ಏನೂ ಹಾಕಬಾರ್ದ್ರೆ ಇದು ಇಷ್ಟು ಕರೆಕ್ಟ್ ಐತ್ರಿ. ಈಗ ಮಿಕ್ಸ್ ಮಾಡೋದು ಮಾತ್ರ, ಗೋಟ್ ಹೊಡಿಯೋದು ಮಾತ್ರ ಒಂದು ಐದರಿಂದ ಹತ್ತು ನಿಮಿಷ ಚಲೋ ಹೊತ್ನ್ಯಾಗ ಹಿಂಗೆ ತಿರ್ಗಿಸ್ಬೇಕ್ರಿ ನಾವು, ಗರ್ರ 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 ಅಂತ ತಿರ್ಗಿಸ್ಬೇಕ್ರಿ. ಈಗ ಚೆಕ್ ಮಾಡ್ಕೊರಿ. ಇಲ್ಲಿ ನೋಡ್ರಿ, ಕರೆಕ್ಟಾಗಿ ಹತ್ತತ್ತಾ ಇಲ್ಲ ಅಂತ ನೋಡ್ರಿ. ಕರೆಕ್ಟಾಗಿ ನಮ್ಗೆ ಹತ್ತೈತೆ ನೋಡ್ರಿ. ಈಗ ಈಗ ಪರ್ಫೆಕ್ಟ್ ಆಯ್ತು ರೀ ಈಗ ನಮ್ಗೆ ಕೋಟಿಂಗ್. ಈಗ ಈ ಕಡೆ ಬಿಸಿ ಬಿಸಿ ಎಣ್ಣೆ ಕಾಯಾಕಿಡ್ರೆ ಚಲೋ ಹೊತ್ನಂಗೆ ಎಣ್ಣೆ ಕಾದಿರ್ಬೇಕ್ರೆ, ಖಡಕ್ ಎಣ್ಣೆ ಕಾದಿರ್ಬೇಕ್ರಿ. ಇದ್ರೊಳಗೆ ನೋಡ್ರಿ ಒಂದಿಷ್ಟು ಉಪ್ಪು ಕಡಿಮೆ ಅನಿಸೈತಂದ್ರೆ ನೋಡಿ ಚೆಕ್ ಮಾಡಿಕೊಂಡು ಉಪ್ಪು ಹಾಕೋರಿ. ಈಗ ಇದನ್ನ ಒಂದಿಷ್ಟು ಹಿಟ್ಟು ನಾನು ಪಕ್ಕಕ್ಕೆ ತೆಗೆದಿಟ್ಕೊಂಡಿನ್ರ, ತೆಗೆದಿಟ್ಕೊಂಡು ನಾನಿಲ್ಲೇ ಹಾಕಾಕತ್ತೀನಿ ರೀ ಉಪ್ಪು. ಅಂದ್ರೆ ಕೆಲವ್ರು ಉಪ್ಪು ಜಾಸ್ತಿ ತಿಂತಾರ್ರಿ, ಕೆಲವ್ರು ಉಪ್ಪು ಕಮ್ಮಿ ತಿಂತಾರ್ರಿ. ಈಗ ನಮ್ಮ ಮನ್ಯಾಗ ಒಂದಿಷ್ಟು ಮಂದಿ ಉಪ್ಪು ಜಾಸ್ತಿ ತಿನ್ನೋರು ಅದಾರ್ರಿ. ಅದಕ್ಕೆ ನಾನು ಒಂದಿಷ್ಟು ಹಿಟ್ಟು ತೆಗೆದ ಅದಕ್ಕೆ ಉಪ್ಪು ಕಲಸಿ ಇಟ್ಟೀನಿ ರೀ. ಈಗ ಇದು ಚಲೋ ಹೊತ್ನ್ಯಾಂಗ ಎಣ್ಣೆ ಖಡಕ್ಕಾಗಿ ಬಿಸಿಯಾಗಿರ್ಬೇಕ್ರಿ. ಚೆಕ್ ಮಾಡ್ಕೋಬೇಕ್ರಿ, ಒಂದೇ ಸಲ ಹಾಕಕ್ಕೆ ಹೋಗ್ಬಾರ್ದು. ನಾವು ಒಂಚೂರು ಹಾಕಿ ಚೆಕ್ ಮಾಡ್ಕೊಂಡ್ರೆ ಪಟಕ್ಕಂತ ಎದ್ದೇಳ್ಬೇಕ್ರಿ ಅದು, ಆವಾಗ ಹಾಕ್ಬೇಕ್ರಿ ನಾವು. ಈಗ ನೋಡ್ರಿ, ಅದು ಒಂದು ಒಂದನ ನಾವು ಮಾಡ್ಕೊಂಡಿರುವಂಥ ಆ ವೀಲ್ ತೊಗೊಳ್ರಿ. ತೊಗೊಂಡು ಈ ಉದ್ದಿನ ಹಿಟ್ಟಿನೊಳಗೆ ಅದ್ರಿ, ಅದ್ದಿ ನೋಡ್ರಿ, ಅದಕ್ಕೆ ಹಿಂಗೆ ಎರಡು ಕಡೆ ಡೀಪ್ ಮಾಡಿ ಎಣ್ಣೆ ಒಳಗೆ ಬಿಡ್ರಿ. ಹಿಂಗೆ ನೋಡ್ರಿ, ಚಲೋ ಹೊತ್ನ್ಯಾಗ ಹಿಂಗೆ ಡಿಪ್ ಮಾಡ್ಬೇಕ್ರೆ, ಅದ್ದು ಬಿಡ್ಬೇಕ್ರಿ. ನಾವು ಮಾಡ್ಕೊಂಡಿರುವಂಥ ಈ ಉದ್ದಿನ ಬ್ಯಾಟ್ರ್ ಕರೆಕ್ಟ್ ಇತ್ತು ಐತಂದ್ರೆ ಕರೆಕ್ಟಾಗಿ ಕೋಟಿಂಗ್ ಆಗತ್ತೆ, ಪರ್ಫೆಕ್ಟ್ ಆಗತ್ತೆ ಅಂತ ಉದ್ದಿನ ವಡ ರೆಡಿ ಆಗ್ತಾವ್ರಿ. ಇದು ನೋಡ್ರಿ, ಯಾರಿಗೂ ನಾವು ಹಿಂಗೆ ಸ್ಟಫಿಂಗ್ ಉದ್ದಿನ ವಡ ಮಾಡ್ತೀವಂತ ಯಾರಿಗೂ ಗೊತ್ತಾಗಂಗಿಲ್ರಿ. ತಿಂತಾ ಇದ್ರೆ ಸೇಮ್ ಉದ್ದಿನ ವಡ ಇದ್ದಂಗೆ ಇರ್ತೈತ್ರಿ. ಇದು ಎರಡು ದಿವಸ ಇಟ್ಟರು ಕೂಡ ಗರಿ ಗರಿ ಆಗಿರ್ತೈತ್ರಿ, ಮೆತ್ತಗಂತೂ ಆಗಲ್ರಿ ಇದು. ಇಲ್ಲಿ ನೋಡ್ರಿ, ಈಗ ನಾವು ನಡಕ ಹೋಲ್ ಮುಚ್ಚಬಾರ್ದ್ರಿ ಅದನ್ನು. ಅದಕ್ಕೆ ನಾವು ನಡ್ಬರ್ಗ ಬಳ್ಳ ಹಾಕಿ ಹಿಂಗೆ ಓಪನ್ ಮಾಡಿಬಿಡ್ಬೇಕ್ರಿ ಹಿಟ್ಟನ್ನು. ಹಿಂಗೆ ಓಪನ್ ಮಾಡಿದ್ರೆ ನೋಡ್ರಿ, ಅದು ಹಂಗೆ ಓಪನ್ ಇರ್ತೈತ್ರಿ, ಹೋಲ್ ಇರ್ತೈತ್ರಿ ಅದು. ಇಲ್ಲಂದ್ರೆ ಹೋಲ ಮುಚ್ಚತೈತ್ರಿ. ಅದಕ್ಕೋಸ್ಕರ ನೀವು ತೊಗೊಂಡಿರುವಂಥ ಈ ಪಾತ್ರೆ ಒಳಗೆ ಎಣ್ಣೆ ಹಾಕ್ಕೊಂಡಿರಲ್ಲ, ಅದ್ರೊಳಗೆ ಎಷ್ಟು ಹಿಡಿತಾವ ಅಷ್ಟು ಹಾಕ್ರಿ. ನಾ ತೊಗೊಂಡಿರುವಂಥ ಕಡಾಯಿ ಒಳಗೆ ನಾಲ್ಕು ಹಿಡ್ದಾವ್ರಿ. ನಾ ಸ್ವಲ್ಪ ದೊಡ್ಡ ದೊಡ್ಡ ಮಾಡಾಕತ್ತೀನಿ ರೀ, ಹಂಗಾಗಿ ನಾಲ್ಕು ಹಿಡ್ದಾವ್ರಿ ನಾನು. ನೀವು ಒಂದು ಸ್ವಲ್ಪ ಸಣ್ಣ ಮಾಡಿದ್ರಂದ್ರೆ ಐದು ಆರು ಹಂಗೆ ಹಿಡಿತಾವ್ರಿ. ನಾವು ಯಾವ್ದು ಮಾಡಿದ್ರು ಸ್ವಲ್ಪ ದೊಡ್ಡ ದೊಡ್ಡ ರೀ ನಮ್ಮ ಮನ್ಯಾಗ, ನಾವು ಭಾಳ ಸ್ವಲ್ಪ ಸಣ್ಣ ಸಣ್ಣ ಮಾಡೋದಿಲ್ಲ ರೀ. ಈಗ ಇದನ್ನು ಹಾಕಿದ ತಕ್ಷಣ ನೀವು ಮುಟ್ಟಕ್ಕೆ ಹೋಗ್ಬಾರ್ದ್ರಿ. ಹಾಕಿದ ತಕ್ಷಣ ನೀವು ಒಂದು ಐದು ನಿಮಿಷ ಬಿಡ್ರಿ. ಅದು ಸ್ಟಿಪ್ ಆಯಿತು ಅಂದಾಗ ಒಂದು ಸಲ ಹಿಂಗೆ ರೌಂಡ್ ಮಾಡಿ ಬಿಡ್ರಿ. ಮತ್ತು ಅದು ಸ್ವಲ್ಪ ಮ್ಯಾಲೆ ಕಲರ್ ಚೇಂಜ್ ಬಂದೈತೆ ಅಂದಾಗ ಹೊಳ್ಳಿ ಸಾಕಾಕತ್ತೀನಿ ರೀ ನಾ ಈಗ.
ಈ ಟಿಪ್ಸು ಟ್ರಿಕ್ಸನ್ನು ನೀವು ಫಾಲೋ ಮಾಡಿದ್ರಿ ಅಂದ್ರೆ ಪರ್ಫೆಕ್ಟಾಗಿ ಮಾಡ್ತೀರಾ ನೀವು. ಇಲ್ಲ ಅರ್ಧಂಬರ್ಧ ನೀವು ನೋಡಿ ಅರ್ಧಂಬರ್ಧ ಮಾಡಿದ್ರಂದ್ರೆ ನಿಮ್ಮ ವಡ ಅರ್ಧಂಬರ್ಧನ ಆಗ್ತಾವ್ರಿ. ಈಗ ಚಲೋ ಹೊತ್ನ್ಯಾಗ ಆ ಕಡೆ ಈ ಕಡೆ ತಿರುಗಿಸ್ಕೊಂತ ತಿರುಗಿಸ್ಕೊಂತ ಎರಡೂ ಕಡೆ ಹೊಂಬಣ್ಣ ಬರುವಂಗೆ ನಾವು ಫ್ರೈ ಮಾಡ್ಕೋಬೇಕ್ರೆ. ಕ್ರಿಸ್ಪಿ ಆಗ್ಬೇಕ್ರಿ, ಅದು ಗರಿ ಗರಿ ಆಗ್ಬೇಕ್ರಿ. ಈಗ ನೋಡ್ರಿ ಎಷ್ಟು ಕಲರ್ ಹೊಂಬಣ್ಣ ಬಂದೈತ್ರಿ, ಈವನ್ ಆಗಿರುವಂಥ ಬಣ್ಣ ಬಂದೈತೆ ನೋಡ್ರಿ. ಚಲೋ ಹೊತ್ನ್ಯಾಗ ನಾವು ಮೊದಲಿಗೆ ಉದ್ದಿನ ವಡ ಹಾಕ್ಬೇಕಾದ್ರೆ ಹೈ ಇಡ್ಬೇಕ್ರೆ, ನಂತರ ಲೋ ಫ್ಲೇಮ್ನೊಳಗೆ ಇಟ್ಟು ಚಲೋ ಹೊತ್ನ್ಯಾಗ ಫ್ರೈ ಮಾಡ್ಕೋಬೇಕ್ರಿ. ಇದಕ್ಕೆ ಇದಕ್ಕೆ ಸ್ವಲ್ಪ ಜಾಸ್ತಿ ಬಿಸಿನೇ ಬೇಕಾಗತ್ತೆ ರೀ ನಮಗೆ, ಎಣ್ಣೆ ಬಿಸಿನೇ ಇರ್ಬೇಕಾಗತ್ತೆ ರೀ. ಲೋ ಟು ಮೀಡಿಯಮ್ ಫ್ಲೇಮ್ನೊಳಗೆ ಚಲೋ ಹೊತ್ನ್ಯಾಗ ನಾವು ಹೊಳ್ಳಿಸಿ ಹಾಕಿದ ಮೇಲೆ ಲೋ ಟು ಮೀಡಿಯಮ್ ಫ್ಲೇಮ್ ಒಳಗೆ ಗರಿ ಗರಿ ಆಗುವಂಗೆ, ಕ್ರಿಸ್ಪಿ ಆಗುವಂಗೆ, ಹೊಂಬಣ್ಣ ಬರುವಂಗೆ ನಂತರ ನಾವು ಇದನ್ನ ಎಣ್ಣೆಯಿಂದ ಹೊರಗೆ ತೆಗಿಬೇಕಾಗತ್ತೆ ರೀ. ಈಗ ನೀಟಾಗಿ ಎಲ್ಲನೂ ನಾನು ಎಣ್ಣೆಯನ್ನು ಸೋದಿಸ್ಕೊಂಡು ತೆಗ್ಯಾಕತ್ತೀನಿ ರೀ. ನೋಡಿರಿ ಎಷ್ಟು ಸೂಪರ್ ಆಗಿರುವಂಥ ಪರ್ಫೆಕ್ಟ್ ಆಗಿರುವಂಥ ನಮ್ಮ ಉದ್ದಿನ ವಡ ರೆಡಿ ಆತು ನೋಡ್ರಿ. ಇದಕ್ಕೆ ನೀವು ಬಾಯಿ ತುಂಬ ಉಪ್ಪು ಖಾರ ಹಾಕಿದ್ರಂದ್ರೆ ಚಟ್ನಿ ಸಾಂಬಾರ ಏನೂ ಬ್ಯಾಡ್ರಿ, ಟೀ ಟೈಮ್ಗೆ ಆರಾಮಾಗಿ ನಾವು ಇದನ್ನು ಸರ್ವ್ ಮಾಡ್ಬೋದು ರೀ. ಈಗ ನೋಡ್ರಿ ನಾನು ಸ್ವಲ್ಪ ಪ್ರಮಾಣದಲ್ಲಿ ಮಾಡಿ ತೋರ್ಸಿನ್ರ, ಇನ್ನೂ ಭಾಳ ಐತ್ರಿ ಹಿಟ್ಟಲ್ಲಿ, ನಮ್ಮದು ಉದ್ದಿನ ಹಿಟ್ಟ ಭಾಳ ಐತ್ರಿ.
ಈಗ ಈ ವಡಾದ ಸೌಂಡ್ ಕೇಳ್ರಿ, ಕೇಳಿದ್ರೆ ಹೌದಲ್ರಿ ಎಷ್ಟು ಗರಿ ಗರಿ ಐತಿ, ಕ್ರಿಸ್ಪಿ ಐತಿ ಅಂಥೇಳಿ. ಈಗ ಪ್ರೆಸ್ ಮಾಡಿ ತೋರಿಸ್ತೀನಿ, ಸೌಂಡ ಕೇಳ್ರಿ. ವಾವ್, ನೋಡ್ರಿ ಎಷ್ಟು ಸೂಪರ್ ಆಗೈತ್ರಿ. ಒಳಗೂ ನೋಡ್ರಿ ನಮ್ದು ಎಷ್ಟು ನೀಟಾಗಿ ಎಷ್ಟು ಫ್ಲಫಿ ಆಗೈತೆ ಅಂಥೇಳಿ. ಇದು ನೋಡ್ರಿ ಎರಡು ದಿವಸ ಇಟ್ಟರು ಕೂಡ ಮೆತ್ತಗಾಗಂಗಿಲ್ಲ ರೀ. ಯಾಕಂದ್ರೆ ನಾವು ನೂರು ಮಂದಿಗೆ ಆಗುವಷ್ಟು ನಮಗೆ ಆಗೈತ್ರಿ ಇದು. ಎರಡು ದಿವಸ ತಿಂದೀವ್ರಿ ನಾವು. ಎರಡು ದಿವಸ ತಿಂದರೂ ಕೂಡ ನಾವು ಫಸ್ಟ್ ಮೊದಲನೇ ದಿವಸ ಯಾವ ರೀತಿಯಾಗಿ ಮಾಡಿದ್ವಿ ಕ್ರಿಸ್ಪಿ, ಎರಡನೇ ದಿವಸ ಕೂಡ ಅಷ್ಟೇ ಕ್ರಿಸ್ಪಿ ಐತ್ರಿ, ಏನೂ ಮೆತ್ತಗಾಗಿಲ್ಲ ರೀ ಇದು. ಉದ್ದಿನ ವಡ ನಾವು ಬರೇ ಉದ್ದಿನ ಬೇಳೆಯಿಂದ ಮಾಡಿರುವಂಥ ವಡ ಸ್ವಲ್ಪ ತಣ್ಣಗಾದ ನಂತರ ಸಾಯಂಕಾಲಕ್ಕೆ ನಮಗೆ ರಬ್ಬರ್ ಆದಂಗೆ ಆಗತ್ತೆ ರೀ. ಇದು ಹಂಗೆ ಆಗಂಗಿಲ್ಲ ರೀ, ಭಾಳ ರುಚಿ ಇರ್ತೈತೆ ರೀ. ನೀವು ಬೆಳಗ್ಗೆ ತಿಂಡಿಗೆ ಮಾಡ್ಕೊಳ್ಳೋದಾದ್ರೆ ಚಟ್ನಿ ಸಾಂಬಾರು ಜೊತೆಗೆ ಮಾಡ್ಕೊಂಡ್ರೆ ಇನ್ನೂ ಎಕ್ಸಲೆಂಟ್ ಇರ್ತೈತೆ ರೀ. ಟೀ ಜೊತೆಗೆ ಆದ್ರೆ ಹಂಗೆ ತಿನ್ಬೋದು ರೀ ನಾವು. ಸೂಪರ್ ಆಗಿರುವಂಥ ವಡ ನಾ ಚಾಲೆಂಜ್ ಮಾಡಿ ನಾ ನಿಮ್ಗೆ ಹೇಳಾಕತ್ತೀನಿ ರೀ, ನೂರು ಮಂದಿಗೆ ಆಗ್ತೈತೆ ಅಂತೇಳಿ ನಾ ಟ್ರೈ ಮಾಡೀನಿ ರೀ, ಮಾಡೇ ನಿಮಗೆ ಹೇಳಾಕತ್ತೀನಿ ರೀ. ಟ್ರೈ ಮಾಡಿರಿ, ಏನಾದರೂ ಡೌಟ್ ಇತ್ತಂದ್ರೆ ಕಮೆಂಟ್ ಸೆಕ್ಷನ್ನಾಗ ಕಮೆಂಟ್ ಮಾಡಿರಿ. ಆ ಟೆಕ್ನಿಕ್ ಯಾವುದಪ್ಪ ಅಂತಂದ್ರೆ ಬಿಸಿ ನೀರಿನೊಳಗೆ ನಾವು ಉದ್ದಿನ ಹಿಟ್ಟನ್ನು ಹಾಕಿ ಅದಕ್ಕೆ ಅಕ್ಕಿ ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡುವಂಥ ಟೆಕ್ನಿಕೇ ಇದ್ರ ಟೆಕ್ನಿಕ್ ರೀ. ಆ ಟೆಕ್ನಿಕ್ನಿಂದನ ನಾವು ಇಷ್ಟೊಂದು ವಡಾನ ನಾವು ರೆಡಿ ಮಾಡ್ಕೋಬಹುದು. ಅರ್ಥ ಆಯ್ತೌದಿಲ್ರಿ? ಟ್ರೈ ಮಾಡಿರಿ ಒಂದು ಸಾರಿ. Thanks for watching. Bye.